ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಪರಿಹಾರದ ಒಂದು ಪಾಠವನ್ನು ಮುಂದುವರಿಸ್ತಾ ಇದ್ದೇನೆ. ಇವತ್ತು ಪರಿಹಾರದ ಪ್ರಕಾರಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದೇನೆ. I am coming with the kinds of damages on account of breach of contracts. ಒಂದು ಕರಾರಿನ ಉಲ್ಲಂಘನೆಯಿಂದ ಅಲ್ಲಿ ಹಾನಿಗೊಳಗಾದ ವ್ಯಕ್ತಿಗೆ ಕೊಡುವಂತಹ ಪರಿಹಾರಗಳಲ್ಲಿ ಎಷ್ಟು ಪ್ರಕಾರಗಳಿದ್ದಾವೆ ಅಂತಕ್ಕಂಥದ್ದನ್ನು. ಮೊದಲು ಪರಿಹಾರ ಅಂದರೆ ಏನು ಅನ್ನೋದನ್ನು ಹಿಂದಿನ ಕ್ಲಾಸಲ್ಲಿ ಹೇಳಿದ್ದೀನಿ ನಿಮಗೆ. However, I am reproducing it again here. When a contract is breached, the injured party is entitled to claim compensation for the loss suffered. ಯಾರು ಉಲ್ಲಂಘನೆ ಮಾಡ್ತಾರೆ ಅವರು ಪರಿಹಾರವನ್ನು ಇನ್ನೊಬ್ಬ ಪಾರ್ಟಿಗೆ ಕೊಡಬೇಕಾಗ್ತದೆ. ಅವರಿಗೆ ಹಾನಿ ಉಂಟಾಗದಾಗ ಆ ಒಂದು ಪರಿಹಾರವನ್ನು ಭರಿಸಿಕೊಡ್ಬೇಕಾಗ್ತದೆ ಅಂತಕ್ಕಂಥದ್ದು. ಈ ಐದು ಪ್ರಕಾರದ ಅಥವಾ ಆರು ಪ್ರಕಾರದ ಪರಿಹಾರಗಳನ್ನು ನಾವು ಕಾಣ್ಬೋದು. Ordinary Damages ಸಾಮಾನ್ಯ ಪರಿಹಾರ, ಸ್ಪೆಷಲ್ ಡ್ಯಾಮೇಜ್ ವಿಶೇಷ ಪರಿಹಾರಗಳು, ಎಕ್ಸಾಂಪ್ಲರಿ ಅಥವಾ ವಿಂಡಿಕ್ಟಿವ್ ಡ್ಯಾಮೇಜಸ್ ಅಂದರೆ ಪ್ರತಿಕಾರಾತ್ಮಕ ಪರಿಹಾರಗಳು, Nominal Damages, Liquidated Damages, Unliquidated Damages ಅಂದರೆ ಸಾಂಕೇತಿಕ, ನಾಮಿನಲ್ ಅಂದರೆ ಸಾಂಕೇತಿಕ ಪರಿಹಾರಗಳು ಅಥವಾ ನಿಗದಿತ ಪರಿಹಾರಗಳು, ಅನಿಗದಿತ ಪರಿಹಾರಗಳು ಮತ್ತು ಇದಕ್ಕೆ ಸಂಬಂಧಪಟ್ಟಂತಹ ಸೈಟೇಷನ್ಗಳನ್ನ ಒಂದೆರಡು ಸೈಟೇಷನ್ಗಳನ್ನ ನಾವು ನೋಡೋಣ. ಮೊದಲನೇದು ಆರ್ಡಿನರಿ ಡ್ಯಾಮೇಜ್. ಆರ್ಡಿನರಿ ಡ್ಯಾಮೇಜನ್ನು ನೀವು ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ, ಯಾರಿಗೆ ಇಂಜುರಿ ಆಗಿರ್ತದೆ, ಯಾರು ತಮ್ಮ ವಾಗ್ದಾನವನ್ನು ಈಡೇರಿಸುವುದನ್ನು ಮಾಡೋದಿಲ್ವೋ ಅವರು ಆ ಏನು ಹಾನಿಗೊಳಗಾದ ವ್ಯಕ್ತಿಗೆ ಎಷ್ಟು ಹಾನಿಯಾಗಿದೆ ಅಷ್ಟು ಹಾನಿ ಭರ್ತಿ ಮಾಡಿಕೊಡ್ಬೇಕು. That is what is known as ordinary damage. ಕರಾರು ಉಲ್ಲಂಘನೆಯಿಂದ ಸಹಜವಾಗಿ ಉಂಟಾಗುವ ಸಾಮಾನ್ಯ ಪರಿಹಾರಗಳು. ಒಂದು ಸಣ್ಣ ಎಕ್ಸಾಂಪಲ್ನ ನಾವಿಲ್ಲಿ ತಗೊಂಡ್ರೆ, ಎ ಬಿಗೆ ಬಿಗೆ ಹತ್ತು ಬ್ಯಾಗ್ ರೈಸ್ ಸಪ್ಲೈ ಮಾಡ್ತೀನಿ ಅಂತ ಹೇಳಿದ ಅಂತ ಇಟ್ಕೊಳ್ಳಿ. ಹತ್ತು ಬ್ಯಾಗ್ ರೈಸ್ ಸಪ್ಲೈ ಮಾಡ್ತೀನಿ ಅಂತ ಹೇಳ್ದ. ಅವನು ಎ ಇಲ್ಲಿ ದುಡ್ಡು ಕೊಟ್ಟಿರ್ತಾನೆ, ಬಿ ಇವನಿಗೆ B has paid money, paid advance, full ಕೊಟ್ಟಿರ್ಲಿಕ್ಕಿಲ್ಲ, advance ಕೊಟ್ಟಿರ್ತಾನೆ. ಫಾರ್ ಎಕ್ಸಾಂಪಲ್, ಈ ಹತ್ತು ಬ್ಯಾಗಿಗೆ ಒಂದು ಸಾವಿರ ರೂಪಾಯಿ ಆಗ್ತಿತ್ತು ಅಂತ ಇಟ್ಕೊಳ್ಳೋಣ. Thousand rupees ಇದ್ರದ್ದು ಬೆಲೆ. ಇವನು ಥೌಸಂಡ್ ರುಪೀಸ್ ಇವನಿಗೆ ಕೊಟ್ಟಿರ್ತಾನೆ, ತೌಸಂಡ್ ರುಪೀಸ್ಗೆ ಇವನು ಹತ್ತು ಬ್ಯಾಗು ಕೊಡಬೇಕು. ಈ ಬಿ ಏನು ಮಾಡ್ತಾನೆ ಅಂದರೆ ಈ ಹತ್ತು ಬ್ಯಾಗನ್ನು ವ್ಯಾಪಾರ ಮಾಡ್ಲಿಕ್ಕಂತ ತರಿಸ್ಕೊಂಡಿರ್ತಾನೆ ವ್ಯಾಪಾರ ಮಾಡ್ಲಿಕ್ಕಂತ ತರಿಸ್ಕೊಂಡಿರ್ತಾನೆ. ಅವನು ವ್ಯಾಪಾರ ಮಾಡುವಂತಹ ಸಂದರ್ಭದಲ್ಲಿ ಇವನು ಈ ಹತ್ತು ಬ್ಯಾಗ್ಗಳನ್ನ ಕೊಡೋದಿಲ್ಲ. He refuses, A refuses, A ಕರಾರನ್ನ ಉಲ್ಲಂಘನೆ ಮಾಡ್ತಾನೆ, ಅವನಿಗೆ ಹತ್ತು ಬ್ಯಾಗ್ ಕೊಡೋದಿಲ್ಲ. ಆವಾಗ ಬಿ ತನ್ನ ವ್ಯಾಪಾರವನ್ನು ನಿಲ್ಸೋಕ್ಕಾಗಲ್ಲ. ಬಿ ಏನು ಮಾಡ್ತಾನೆ, ಬೇರೆ ಸೋರ್ಸಿಂದ ಹತ್ತು ಬ್ಯಾಗು ಅದೇ ಕ್ವಾಲಿಟಿಯ ಹತ್ತು ಬ್ಯಾಗ್ ರೈಸು ಪರ್ಚೇಸ್ ಮಾಡ್ತಾನೆ. ಪರ್ಚೇಸ್ ಮಾಡಿದಾಗ ಇವನಿಗೇನಾಗುತ್ತೆ, ಒಂದು ಸಾವಿರ ಬೀಳುವಂತಹ ಬೆಲೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಅಂದ್ಕೊಳ್ಳೋಣ. ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಅಂದರೆ ಇವನು ಕೊಡದೆ ಹೋದದ್ರಿಂದ ಬಿಗೆ ಆದಂತಹ ನಷ್ಟ ಇದೆಯಲ್ಲ, ಆ ನಷ್ಟ ಇನ್ನೂರು ರೂಪಾಯಿ. ಈ ಇನ್ನೂರು ರೂಪಾಯಿಯನ್ನು ಎ ಭರಿಸಬೇಕಾಗ್ತದೆ. ಅದು ಸಾಮಾನ್ಯ ಪರಿಹಾರ. ಅಂದರೆ ಬಿಗೆ ಹತ್ತು ಬ್ಯಾಗು ರೈಸ್ ಅವನು ಕೊಡುವುದನ್ನು ತಪ್ಪಿಸಿದ್ರಿಂದ ಬಿ ಏನು ಮಾಡ್ತಾನೆ, ತನ್ನ ವ್ಯಾಪಾರಕ್ಕೆ ಬೇಕು ರೈಸು, ಅವನು ಮತ್ತೊಂದು ಕಡೆಯಿಂದ ತೊಗೊಂಬರ್ತಾನೆ. ಆದ್ರೆ ಅವತ್ತಿನ ದಿವಸ ರೈಸು ಡೆಲಿವರಿ ಮಾಡುವ ದಿವಸ ಅದರ ಬೆಲೆ ಒಂದು ಸಾವಿರದ ಬದಲು ಸಾವಿರದ ಇನ್ನೂರಾಗಿತ್ತು ಅಂದರೆ ಇನ್ನೂರು ರೂಪಾಯಿ ಇಲ್ಲೇನಾಯಿತು, ಬಿಗೆ ನಷ್ಟ ಆಯಿತು. ಆವಾಗ ಬಿ ಏನು ಮಾಡಬೇಕು, ಎ ಏನು ಮಾಡಬೇಕು, ಇನ್ನೂರು ರೂಪಾಯಿ ಅವನಿಗೆ ಭರಿಸಿಕೊಟ್ರೆ ಮುಗಿದು ಹೋಯ್ತು. That is ordinary damage. A fails to deliver goods to B who has paid in advance. ಅದನ್ನೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಾನು. ಬಿ can claim refund. ಒಂದು ಇವನೇನು ಅಡ್ವಾನ್ಸ್ ಕೊಟ್ಟಿರ್ತಾನೆ ಆ ದುಡ್ಡು ವಾಪಸ್ ಕೊಡಬೇಕು. And the loss due to non delivery, loss due to non delivery is this two hundred rupees. Two hundred ರುಪೀಸನ್ನು ಕೊಡಬೇಕು. ಅಂದರೆ ಸಾವಿರ ರೂಪಾಯಿನಲ್ಲಿ ಎಷ್ಟೋ ಕೊಟ್ಟಿದ್ದ, ಒಂದು ಎಂಟುನೂರು ಕೊಟ್ಟಿದ್ದ ಅಂತ ಇಟ್ಕೊಳ್ಳೋಣ. ಈ ಎಂಟುನೂರು ರೂಪಾಯಿನೂ ಕೊಡಬೇಕು, ಪ್ಲಸ್ ಇನ್ನೂರು ರೂಪಾಯಿ ಲಾಸ್ ಆಯ್ತಲ್ಲ ಅದನ್ನು ಕೊಡಬೇಕು ಅನ್ನೋದು ಈ ಒಂದು ಆರ್ಡಿನರಿ ಡ್ಯಾಮೇಜಿನ ಕಾನ್ಸೆಪ್ಟ್, ಸಾಮಾನ್ಯ ಪರಿಹಾರದ ಒಂದು ಕಾನ್ಸೆಪ್ಟ್ ಇದು. ಆದರೆ ಸ್ಪೆಷಲ್ ಡ್ಯಾಮೇಜ್ ಅಂದ್ರೆ ಏನು? What exactly happens in special damage? Special damage ಅಂದ ಕೂಡಲೇ ನೀವೇನು ಮಾಡಬೇಕು ಅಂದ್ರೆ ಬಕ್ಸಂದಾಲೆ ಪ್ರಕರಣವನ್ನು, ಹ್ಯಾಡ್ಲಿ ವರ್ಸಸ್ ಬಕ್ಸಂದಾಲೆ ಪ್ರಕರಣ ಇದೆಯಲ್ಲ, ಅದರಲ್ಲಿ ಕೊಟ್ಟಂತಹ ನಿಯಮಗಳಿದಾವಲ್ಲ, ಅದು ಈ ಸ್ಪೆಷಲ್ ಡ್ಯಾಮೇಜಿಗೆ ಅಪ್ಲೈ ಆಗುತ್ತೆ. These damages arise due to special circumstances, due to special circumstances communicated to the other party at the time of contract. ಈ ಬಕ್ಸಂದಾಳೆ ಪ್ರಕರಣವನ್ನು ನಾವು ತೆಗೆದುಕೊಂಡ್ರೆ ಆ ಪ್ರಕರಣವನ್ನು ಹಿಂದಿನ ವಿಡಿಯೋದಲ್ಲಿ ಡಿಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ವಿವರವಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ವಿವರವಾಗಿ ತಿಳಿಸಿದ್ದೀನಿ. ಏನು ಅಂತಂದರೆ, ಆ ಹ್ಯಾಡ್ಲಿಯ ಮಿಲ್ಲಿನ ಶಾಫ್ಟ್ ಮುರ್ಕೊಂಡು ಹೋಗಿರ್ತದೆ, ಅದರ ರಿಪೇರಿಗೆ ಅವನು ಟ್ರಾನ್ಸ್ಪೋರ್ಟ್ ಕಂಪ್ನಿ ಕೊಡ್ತಾನೆ, ಬಕ್ಸಂದಾಳೆ ಟ್ರಾನ್ಸ್ಪೋರ್ಟ್ ಕಂಪ್ನಿಗೆ. ಅವನು ಅದನ್ನು ಇನ್ನೊಂದು ಊರಿಗೆ ಒಯ್ದು ರಿಪೇರಿ ಮಾಡಿಸ್ಕೊಂಡು ತಂದು ಕೊಡಬೇಕು.
ಇಲ್ಲಿ ಒಂದು ವೇಳೆ ಹ್ಯಾಡ್ಲಿ ಬಾಕ್ಸಂದಾಳೆ ಕ್ಲಿಯರ್ ಹೇಳಿದ್ದ ಅಂತ ಇಟ್ಕೊಳ್ಳಿ, ನನ್ನ ಮಿಲ್ ಕ್ಲೋಸ್ ಆಗಿಬಿಡುತ್ತೆ ಇದರಿಂದ, ಆದ್ದರಿಂದ ಇದು ಬಹಳ ಅರ್ಜೆಂಟ್ ಇದೆ, ನೀನು ಎರಡೇ ದಿವಸದೊಳಗೆ ವಾಪಸ್ ತಂದು ಕೊಡಬೇಕು ಅಂತ ಹೇಳಿದ್ದ ಅಂತಂದರೆ ಅವನು ತಂದು ಕೊಡುವಲ್ಲಿ ವಿಫಲ ಆದ ಅಂತ ಆವಾಗ ಬಾಕ್ಸಂದಾಳೆ ಹದಿನೈದು ದಿವಸ ಮಾಡ್ದ ಅಂತ ಇಟ್ಕೊಳ್ಳಿ. ನಿಜವಾಗಿಯೂ ಹ್ಯಾಡ್ಲಿ ಅವನಿಗೆ ಕ್ಲಿಯರಾಗಿ ಹೇಳಿದ್ದ ಅಂದ್ರೆ, ಕ್ಲಿಯರಾಗಿ ಹೇಳಿರೋದೇ ಈ circumstance, special circumstance it communicated to the other party at the time of contract. ವಿಶೇಷ ಸಂದರ್ಭಗಳಲ್ಲಿ ಉಂಟಾಗುವ ಹಾನಿಗಳು ಇವು ಕರಾರಿನ ಸಮಯದಲ್ಲೇ ಮತ್ತೊಬ್ಬನಿಗೆ ಹೇಳಿರ್ಬೇಕು, ನಾವು ಅದರ್ ಪಾರ್ಟಿಗೆ ಹೇಳಿರ್ಬೇಕು. ಹ್ಯಾಡ್ಲಿ ಬಕ್ಸಂದಾಳೆಗೆ ಹೇಳಿರ್ಬೇಕಿತ್ತು ಏನಂತ, ನನ್ನ ಮಿಲ್ಲು ಬಂದಾಗ್ಬಿಡ್ತದೆ, ಆದ್ದರಿಂದ ನೀನು ಬೇಗ ತಂದು ಕೊಡು ಅಂತ. ಆದಾಗ್ಯೂ ಬೇಗ ತಂದು ಕೊಡಲಿಲ್ಲ ಅಂದರೆ ಆವಾಗ ಆರ್ಡಿನರಿ ಡ್ಯಾಮೇಜು ಬದಲು ಸ್ಪೆಷಲ್, ಅಂದರೆ ಅವನಿಗೆ ಆದಂಥ ಹಾನಿಯನ್ನು ಅವನು ತುಂಬಿ ಕೊಡಬೇಕಾಗ್ತದೆ. This is known as special damage. Special damage. A if A knows that delay in delivering machinery will cause B's factory to stop production, B's factory to stop production, A is liable to that loss. A is liable to that loss. In addition to ordinary damages, he has to give special damage also ಅನ್ನೋದು ಇದರ ಅರ್ಥ. ಅಂದರೆ ಆದರೆ ಅದು ಕಾಂಟ್ರಾಕ್ಟ್ ಸಮಯದಲ್ಲಿ ಹೇಳಿರಬೇಕು, ಎಚ್ಚರಿಕೆ ಕೊಟ್ಟಿರಬೇಕು, ಆ ದಿವಸ ನೀನು ತಂದು ಕೊಡ್ಬೇಕು, ನನಗೆ ತಂದು ಕೊಡಲಿಲ್ಲ ಅಂದ್ರೆ ನನಗೆ ಈ ರೀತಿ ಲಾಭದಲ್ಲಿ ನಷ್ಟ ಆಗ್ಬಿಡ್ತದೆ ಅಂತ. ನನ್ನ ಮಿಲ್ ನಡೆದ ಹದಿನೈದು ದಿವಸ ಮಿಲ್ ನಡೆದಿಲ್ಲ, ಹದಿನೈದು ದಿವಸ ಸುಮ್ಮನೆ ಇದೀನಿ ನಾನು, ಆದ್ದರಿಂದ ನನಗೆ ಬರುವಂತಹ ಲಾಭ ನಿಂತು ಹೋಯಿತು. ಆ ಬರುವಂತಹ ಲಾಭ ಏನಿತ್ತಲ್ಲ ಅದನ್ನು ನೀನು ಕೊಡಬೇಕು ಅನ್ನುವುದಿದೆಯಲ್ಲ, that is what is special damages. ಇದಕ್ಕೆ ನೀವು ಅದೇ ಉದಾಹರಣೆ ಬಕ್ಸಂದಾಲೆ ಉದಾಹರಣೆಯನ್ನೇ ಕೊಡ್ಬೋದು. ಬಕ್ಸಂದಾಲೆಯಲ್ಲಿ the judge has clarified ಯಾವ ಸಂದರ್ಭದಲ್ಲಿ ಸ್ಪೆಷಲ್ ಡ್ಯಾಮೇಜ್ ಅಪ್ಲೈ ಆಗುತ್ತೆ ಅಂತ ಹೇಳಿ. ನೋ ಡೌಟ್ ಬಕ್ಸಂದಾಳೆ ಪ್ರಕರಣದಲ್ಲಿ ಸ್ಪೆಷಲ್ ಡ್ಯಾಮೇಜ್ ಅಪ್ಲೈ ಆಗಲಿಲ್ಲ. ಯಾಕೆ ಆಗಲಿಲ್ಲ ಅಂತಂದರೆ ಅಲ್ಲಿ ಹ್ಯಾಡ್ಲಿ ಹೇಳಿರಲಿಲ್ಲ ಬಕ್ಸಂದಾಳೆಗೆ ಏನಂತ, ನನ್ನ ಮಿಲ್ಲೇ ಕ್ಲೋಸ್ ಆಗುತ್ತೆ ಅನ್ನುವ ಒಂದು ಎಚ್ಚರಿಕೆಯನ್ನು ಅವನು ಬಕ್ಸಂದಾಳೆ ಕೊಟ್ಟಿರಲಿಲ್ಲ. ಆದ್ದರಿಂದ ಅಲ್ಲಿ ಅವನಿಗೆ ಡ್ಯಾಮೇಜ್ ಸಿಗಲಿಲ್ಲ. ಅಂದರೆ ಆ ರೀತಿ ಹೇಳದೆ ಹೋಗಿ ಆಮೇಲೆ ಕ್ಲೇಮ್ ಮಾಡಿದ್ರೆ ಅದು ರಿಮೋಟ್ನೆಸ್ ಆಗುತ್ತೆ. ಬಟ್ ನೀವು ಹೇಳಿದರೆ ರಿಮೋಟ್ನೆಸ್ ಆಗೋದಿಲ್ಲ, ಅದು ವಿಶೇಷವಾದಂತಹ ಪರಿಹಾರ ಆಗುತ್ತೆ ಅನ್ನೋದನ್ನು ನಾವು ಹೇಳ್ಬೋದು. ನಂತರ ಎಕ್ಸಾಂಪ್ಲರಿ ಆ್ಯಂಡ್ ವಿಂಡಿಕ್ಟಿವ್ ಡ್ಯಾಮೇಜಸ್ ಅಂತ ಹೇಳ್ತೀವಿ. ಎಕ್ಸಾಂಪ್ಲರಿ ಮತ್ತು ವಿಂಡಿಕ್ಟಿವ್ ಇದು ಎಂಥ ಸಂದರ್ಭದಲ್ಲಿ ಈ ಒಂದು ಪರಿಸ್ಥಿತಿ ಬರ್ತದೆ ನಮಗೆ ಅಂತಂದರೆ, ಯಾವುದೇ ಒಂದು ಸಂದರ್ಭದಲ್ಲಿ ಈ ಒಂದು ಕಾಂಟ್ರಾಕ್ಟನ್ನು ಮುರಿದುಕೊಳ್ಳುವುದರಿಂದ ಅಲ್ಲಿ ದುರುದ್ದೇಶ ಇದ್ದರೆ ನಂಬರ್ ಒನ್. ಎರಡನೇದು ಆ ವ್ಯಕ್ತಿಯ ಮರ್ಯಾದೆ ಪ್ರಶ್ನೆ ಇದ್ದರೆ, ಆವಾಗ ಸಮಾಜದ ಮೇಲೆ ಅದು ಪರಿಣಾಮ ಬೀರುತ್ತೆ. ಸಮಾಜದ ಮೇಲೆ ಏನಾಗುತ್ತೆ, ಅದು ಪರಿಣಾಮ ಬೀರುತ್ತೆ. ಫಾರ್ ಎಕ್ಸಾಂಪಲ್, ನನಗೆ ಇವತ್ತು ಬ್ಯಾಂಕಿಗೆ ನೀವೊಂದು ಚೆಕ್ ಕೊಡ್ತೀರಾ, ಒಂದು ಕೋಟಿ ರೂಪಾಯಿ ಚೆಕ್ ಕೊಡ್ತೀರಾ. ನಾನು ಒಂದು ಕೋಟಿ ರೂಪಾಯಿ ಯಾರಿಗೋ ಕೊಡು ಕಮಿಟ್ ಮಾಡಿರ್ತೀನಿ, ನೀವು ನನಗೆ ಚೆಕ್ ಕೊಟ್ಬಿಟ್ಟಿರ್ತೀರಿ, ನನಗೆ ಗ್ಯಾರಂಟಿ ಇರುತ್ತೆ ಏನಂತ, ಇವತ್ತು ನಾನು ಬ್ಯಾಂಕಿಗೆ ಒಯ್ದು ಹಾಕಿದರೆ ನನಗೆ ಒಂದು ಕೋಟಿ ರೂಪಾಯಿ ಕ್ಯಾಶ್ ಆಗುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಆವಾಗ ನಾನು ಅವನಿಗೆ ಪ್ರಾಮಿಸ್ ಮಾಡಿರ್ತೀನಿ. ಆದರೆ ನಿಮ್ಮ ಚೆಕ್ ಬೌನ್ಸ್ ಆಗಿಬಿಡುತ್ತೆ, ನೀವು ಕೊಟ್ಟಂಥ ಚೆಕ್ಕು ಬೌನ್ಸ್ ಆಗಿಬಿಡುತ್ತೆ. ನೋಡಿ, ನೀವು ಕೊಟ್ಟಂಥ ಚೆಕ್ ಬೌನ್ಸ್ ಆಗೋದ್ರಿಂದ ನನಗೇನಾಗುತ್ತೆ, ನನ್ನ ಮರ್ಯಾದೆ ಪ್ರಶ್ನೆ, ಅವನಿಗೆ ಒಂದು ಕೋಟಿ ರೂಪಾಯಿ ನಾನು ಕೊಡಬೇಕು. ನೀವು ಚೆಕ್ ಯಾಕೆ ಬೌನ್ಸ್ ಆಗುತ್ತೆ ಹೇಳಿ? ನೀವು ಅವತ್ತಿನ ದಿವಸ ನಿಮ್ಮ ಸಮಸ್ಯೆಯನ್ನು ಟೆಂಪ್ರರಿಯಾಗಿ ಬಗೆಹರಿಸ್ಕೊಳ್ಳೋಕೆ ನೀವು ಗೊತ್ತಿದ್ದು ಗೊತ್ತಿದ್ದು ಏನು ಮಾಡಿರ್ತೀರಿ, ನನಗೆ ಬ್ಯಾಲೆನ್ಸ್ ಇಲ್ಲದೆ ಚೆಕ್ ಕೊಟ್ಟಿರ್ತೀರಿ. ಇಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ವಿಂಡಿಕ್ಟಿವ್ ಡ್ಯಾಮೇಜ್ ಅಥವಾ ಎಕ್ಸಾಂಪಲರಿ ಡ್ಯಾಮೇಜ್ ಹಾಕ್ಬೋದು. Number two, contract of marriage ಅಂತ ಹೇಳ್ತಾರೆ. ಮದುವೆ ಒಪ್ಪಂದವನ್ನು ಮಾಡ್ಕೊಂಡಿರ್ತೀರಿ. ಮದುವೆ ಒಪ್ಪಂದವನ್ನು ಮಾಡಿಕೊಂಡಾಗ ಮದುವೆ ಮುರಿದು ಹೋದರೆ ಮರ್ಯಾದೆ ಪ್ರಶ್ನೆ, ಆವಾಗಲೂ ಕೂಡ ಎಕ್ಸಾಂಪ್ಲರಿ ಡ್ಯಾಮೇಜನ್ನು ಹಾಕ್ತಾರೆ. These are awarded not to compensate the plaintiff. ಇಲ್ಲಿ ಬರೀ ನಷ್ಟ ಭರಿಸುವ ಉದ್ದೇಶ ಅಷ್ಟೇ ಅಲ್ಲ, ಈ ರೀತಿ ಮತ್ತೆ ಮಾಡಬಾರ್ದು ಅಂತ. ಈ ರೀತಿ ಮತ್ತೆ ಮಾಡಬಾರ್ದು ಅಂದರೆ ಡೆಟರೆನ್ಸ್. ಕ್ರಿಮಿನಲ್ ಲಾನಲ್ಲಿ ನಾವು ತತ್ವವನ್ನು ಅನಿಸ್ತಿರ್ತೀವಿ, ಏನು, deterrence is our motive, but to punish the defender for wrongful conduct. ಇವೆರಡೂ ರಾಂಗ್ಫುಲ್ ಕಂಡಕ್ಟೆ. ಮ್ಯಾರೇಜ್ ಆಗಿ ಮ್ಯಾರೇಜ್ ಆಗ್ತೀನಿ ಅಂತ ಹೇಳಿ ಆಗದೆ ಇರೋದಾಗಲಿ ಅಥವಾ ಬ್ಯಾಲೆನ್ಸ್ ಇಲ್ಲದೆ ಚೆಕ್ ಕೊಡೋದಾಗಲಿ, ಎರಡೂ ರಾಂಗ್ಫುಲ್ ಆ್ಯಕ್ಟ್. ಓಕೆ, ಇದು ದಾವೇದಾರನ ನಷ್ಟಕ್ಕೆ ಪರಿಹಾರ ನೀಡುವುದಕ್ಕಲ್ಲ, ಪ್ರತಿವಾದಿಯು ತಪ್ಪು ವರ್ತನೆಯಿಂದ ಶಿಕ್ಷೆಗೆ ಗುರಿಯಾಗಲ್ಪಡುತ್ತಾನೆ. In cases of wrongful dishonour of cheque by a bank or promise to marry, ಇಂತಹ ಸಂದರ್ಭದಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ the concept of exemplary damage is used. Naturally in contract law these things are not there. Only in Negotiable Instrument Act, that is cheque dishonour or marriage, only will go for this type of a damage ಅನ್ನೋದನ್ನು ಇಲ್ಲಿ ನೋಡಬೇಕು. Then what is nominal damage? ನೋಡಿ, ಅಗೇನ್ ಈ ನಾಮಿನಲ್ ಡ್ಯಾಮೇಜನ್ನು ನಾವು ಆರ್ಡಿನರಿ ಡ್ಯಾಮೇಜ್ ಜೊತೆಗೆ ಹೋಲಿಸ್ಬೋದು. ಸಾಮಾನ್ಯ ಡ್ಯಾಮೇಜಸ್ ಅಂತ ಏನು ಹೇಳ್ತೀವಲ್ಲ ಅದ್ರ ಜೊತೆಗೆ ಹೋಲಿಸ್ಬೋದು ಇದನ್ನ. ಒಂದು ಕಾಂಟ್ರಾಕ್ಟಲ್ಲಿ ನಷ್ಟ ಆಗ್ಬೋದು, ಇಂಜುರಿ ಆಗ್ಬೋದು, ಇಂಜುರಿ ಆಗದೇನೂ ಇರ್ಬೋದು. ಒಂದು ವೇಳೆ ನಷ್ಟ ಆಗದೆ ಹೋದರೆ ಅಥವಾ ಇಂಜುರಿ ಆಗದೆ ಹೋದರೆ ಆವಾಗ ಈವನ್ ಈ ಆರ್ಡಿನರಿ ಡ್ಯಾಮೇಜನ್ನು ಕೊಡೋಕ್ಕಾಗಲ್ಲ, ಆರ್ಡಿನರಿ ಡ್ಯಾಮೇಜನ್ನು ಕೊಡೋಕ್ಕಾಗಲ್ಲ. The Fundamental principle of contract is damages can be given only when there is a loss. Otherwise no question of giving damage. Loss ಆಗಿದ್ದನ್ನು ಪ್ರೂವ್ ಮಾಡ್ಬೇಕು ನಾವು. ಕೋರ್ಟ್ಗೆ ಹೋಗಿ ಡ್ಯಾಮೇಜ್ ಕೇಳಬೇಕು ಅಂತಂದ್ರೆ ನಮ್ಗೆ ಹಾನಿ ಆಗಿದೆ ಅನ್ನೋದನ್ನು ಪ್ರೂವ್ ಮಾಡ್ಬೇಕು. Then only will get damages. ಆದಾಗ್ಯೂ ಕೂಡ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ, ಹಾನಿ ಆಗಿಲ್ಲ ಅಂದರೂ ಕೂಡ ಆ ಕಾಂಟ್ರಾಕ್ಟಿನ ಎಥಿಕ್ಸನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ನಾವೇನು ಮಾಡ್ತೀವಿ, ಹಾನಿ ಇಲ್ಲದೆ ಸಂದರ್ಭದಲ್ಲೂ ನಾಮಿನಲ್ ಆಗಿ ಒಂದು ರೂಪಾಯಿ, ಎರಡು ರೂಪಾಯಿ ಈ ರೀತಿಯಾದಂತಹ ಡ್ಯಾಮೇಜಸನ್ನು ಏನು ನ್ಯಾಯಾಲಯ ಏನು ಮಾಡ್ಬೋದು, ಘೋಷಿಸ್ಬೋದು. These are small sums, very small sums when awarded when breach of contract is proved but no real loss is suffered. ನೋಡಿ, ಇಲ್ಲಿ ಕರಾರಿನ ಉಲ್ಲಂಘನೆ ಆಗಿರುತ್ತೆ, ಆದರೆ ಹಾನಿ ಆಗಿರೋದಿಲ್ಲ, ಇನ್ನೊಂದು ಪಾರ್ಟಿಗೆ ಇಂಜುರಿ ಆಗಿರೋದಿಲ್ಲ, ಹಾನಿ ಆಗಿರೋದಿಲ್ಲ. ಕರಾರು ಉಲ್ಲಂಘನೆ ನಡೆದರೂ ನಿಜವಾದ ಹಾನಿ ಉಂಟಾಗದಿದ್ದಾಗ ನೀಡಲಾಗುವ ಅಲ್ಪ ಪ್ರಮಾಣದ ಪರಿಹಾರ, ನಾಮಿನಲ್ ಒಂದು ರೂಪಾಯಿ ಎರಡು ರೂಪಾಯಿನೂ ಡ್ಯಾಮೇಜಸ್ ಘೋಷಿಸ್ಬೋದು. A proves that B fail to perform a contract. Okay, fine, but B suffered no loss. B suffered no actual loss. ಅವನಿಗೆ ಹಾನಿ ಆಗಲಿಲ್ಲ. Court may grant one rupee as a nominal damage. ಅಂದರೆ ಪ್ರಿನ್ಸಿಪಲ್ ಆಫ್ ಕಾಂಟ್ರಾಕ್ಟ್ನ ನಾವು ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಅಲ್ಲಿ ಸಾಂಕೇತಿಕವಾಗಿ ನಾವೇನು ಮಾಡ್ಬೋದು, ದಂಡವನ್ನು ಹಾಕ್ಬೋದು. ಆದರೆ ಹಾನಿ ಆಗದೆ ಇರೋದ್ರಿಂದ ದಂಡದ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದು ಈ ನಾಮಿನಲ್ ಡ್ಯಾಮೇಜಸ್ನ concept. Okay, then liquidated and unliquidated damages ನೆನ್ಪಿಟ್ಕೊಳ್ಳಿ. ಇನ್ ಟಾರ್ಟ್ ರಾಂಗ್ಸ್, ಅಪಕೃತ್ಯದ ಸಂದರ್ಭದಲ್ಲಿ ಯಾವಾಗಲೂ ಅನ್ಲಿಕ್ವಿಡೇಟೆಡ್ ಡ್ಯಾಮೇಜ್ ಇರುತ್ತೆ. ಅಪಕೃತ್ಯದ in tort in tort or ಅಪಕೃತ್ಯ you will get only unliquidated damage, unliquidated damage damage okay. ಆದರೆ ಕಾಂಟ್ರಾಕ್ಟ್ ಲಾನಲ್ಲಿ ಹಾಗಲ್ಲ. ಕಾಂಟ್ರಾಕ್ಟ್ ಲಾನಲ್ಲಿ ನೀವು ಒಂದು ಕರಾರನ್ನು ಬರೆಯುವಂತಹ ಸಂದರ್ಭದಲ್ಲಿಯೇ ನೀವೇನು ಮಾಡ್ಬೋದು, ನೀನು ಕರಾರನ್ನು ಉಲ್ಲಂಘಿಸಿದರೆ ನನಗಿಷ್ಟು ದುಡ್ಡು ಕೊಡಬೇಕು, ನಾನು ಕರಾರನ್ನು ಉಲ್ಲಂಘಿಸಿದರೆ ನಿನಗಿಷ್ಟು ದುಡ್ಡು ಕೊಡಬೇಕು ಅಂತ ಹೇಳಿ ನೀವು ಪ್ರಾವಧಾನಗಳನ್ನೇ ಮಾಡ್ಬೋದು. You can make provisions, you can make certain provisions where you can pre estimate. ಮೊದಲೇ ನೀವು ಅಂದಾಜಿಸ್ಬೋದು, ಈ ಒಂದು ಕರಾರಿನ ಉಲ್ಲಂಘನೆ ಆದರೆ ಯಾರ್ಯಾರಿಗೆ ಎಷ್ಟು ನಷ್ಟ ಆಗ್ತದೆ, ನಾನು ಉಲ್ಲಂಘನೆ ಮಾಡಿದರೆ ಎಷ್ಟು ನಷ್ಟ ಆಗ್ತದೆ, ಅವನು ಉಲ್ಲಂಘನೆ ಮಾಡಿದರೆ, ಬಿ ಪಾರ್ಟಿ ಉಲ್ಲಂಘನೆ ಮಾಡಿದರೆ ಎಷ್ಟಾಗ್ತದೆ ಅನ್ನುವುದನ್ನು ನೀವು ಒಂದು ಎಸ್ಟಿಮೇಟ್ ಮಾಡಿ, ಅಂದಾಜು ಮಾಡಿ ಕರಾರಿನಲ್ಲಿ ಸೇರಿಸ್ಬೋದು. That is there. ಆದರೆ ಇಲ್ಲಿ ಒಂದನ್ನು ನಾವು ಗಮನಿಸಬೇಕು. ಈ ರೀತಿ ನೀವು ಲಿಕ್ವಿಡೇಟೆಡ್ ಡ್ಯಾಮೇಜನ್ನು ಕೊಡಿ, ಇಷ್ಟು ಅಮೌಂಟನ್ನು ನೀವು ಕೊಡಿ ಅಂಥೇಳಿ ಕೋರ್ಟ್ಗೆ ಏನಾದರೂ ನೀವು ಹೋದರೆ, if you go to court, ನೀವೇ ನೀವೇ ಸೆಟಲ್ ಮಾಡಿಕೊಂಡ್ರೆ no problem. But if you go to court, court will not entertain estimated damage. Court will not entertain liquidated damage. Court will look at what has been the injury, how much loss has happened. ನ್ಯಾಯಾಲಯ ಏನು ನೋಡುತ್ತೆ ಅಂತಂದರೆ ನಿಜವಾಗಿಯೂ ಎಷ್ಟು ಹಾನಿಯಾಗಿದೆ, ಎಷ್ಟು ಹಾನಿಯಾಗಿದೆ ಅನ್ನುವುದನ್ನು ನೋಡಿ ಆ ಹಾನಿಯನ್ನು ಮಾತ್ರ ಕೊಡ್ತದೆ. ಯಾವುದೇ ಕಾರಣಕ್ಕೂ ಅದು ಈ ಲಿಕ್ವಿಡೇಟೆಡ್ ನೀವೇನು ಎಷ್ಟು ಬರೆದಿರ್ತಾರೆ, ಎಸ್ಟಿಮೇಟ್ ಮಾಡಿರ್ತೀರಲ್ಲ, ಇದಕ್ಕಿಂತ ಜಾಸ್ತಿ ಕೋರ್ಟು ಸ್ಯಾಂಕ್ಷನ್ ಅಂದರೆ ಕ್ಲೇಮ್ನ ಕೊಡೋದಿಲ್ಲ. A agrees to buy pay ten thousand if he fails to deliver goods by a fixed date. ಒಂದು ಡೇಟ್ ಒಳಗೆ ನೀನು ಅಕಸ್ಮಾತ್ ಗೂಡ್ಸ್ ಕೊಡಲಿಲ್ಲ ಅಂದ್ರೆ ನಾನು ನಿನಗೆ ಏನು ಮಾಡ್ತೀನಿ, ಡ್ಯಾಮೇಜಸ್ ಆಗಿ ಪರಿಹಾರವಾಗಿ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿರ್ತಾನೆ ಅಂತ ಇಟ್ಕೊಳ್ಳಿ, right? This amount is liquidated damage. Theoretically ಇದು ಲಿಕ್ವಿಡೇಟೆಡ್ ಡ್ಯಾಮೇಜ್. ಓಕೆ, ಇದು ನೀವೇ ನೀವೇ ಸೆಟ್ಲ್ ಮಾಡ್ಕೊಂಡ್ರೆ absolutely there is no problem. Supposing if they go to court, ನಾನು ಇನ್ನೊಂದು ಎಕ್ಸಾಂಪಲ್ ಹೇಳಿದ್ನಲ್ವಾ, ಸಾವಿರದ ಇನ್ನೂರು ಮತ್ತು ಸಾವಿರ ರೂಪಾಯಿ. ಕೋರ್ಟ್ ಇನ್ನೂರು ರೂಪಾಯಿ ಮಾತ್ರ ಡ್ಯಾಮೇಜ್ ಹೇಳುತ್ತೆ, ಕೋರ್ಟು ಇನ್ನೂರು ರೂಪಾಯಿ ಕೊಡೋಕೆ ಮಾತ್ರ ಹೇಳುತ್ತೆ, ಹತ್ತು ಸಾವಿರ ರೂಪಾಯಿ ಕೊಡೋಕ್ಕೆ ಹೇಳೋದಿಲ್ಲ ಅನ್ನೋದನ್ನು ನಾವು ನೆನ್ಪಿಟ್ಕೊಳ್ಬೇಕು. Then unliquidated damages. ನಾವು ಕರಾರಿನಲ್ಲಿ ಯಾವುದೇ ಇಷ್ಟೇ ಅಮೌಂಟ್ ಅಂತ ಹೇಳಿ ಡಿಕ್ಲೇರ್ ಮಾಡಿರಲಿಲ್ಲ ಅಂತಂದರೆ ಅಥವಾ ಟಾರ್ಟ್ ಲಾನಲ್ಲಿ ಅನ್ಲಿಕ್ವಿಡೇಟೆಡ್ ಡ್ಯಾಮೇಜಸ್ ಬರುತ್ತೆ, where the amount of damage is not fixed in advance and is decided by the court and is decided by the court based on actual loss. The principle of the court is always to make the affected party to his original position. ಅವನಿಗೆ ಹಾನಿ ಆಗಲಾರ್ದಂಗೆ ನೋಡ್ಕೊಳ್ಳೋದು ನ್ಯಾಯದ ಕರ್ತವ್ಯ ಅಷ್ಟೇ ಹೊರತು ನಿಮ್ಮ ಲಿಕ್ವಿಡೇಟೆಡ್ ಡ್ಯಾಮೇಜ್ ಕೊಡಿಸ್ಬೇಕು ಅಂತ ಹೇಳಿ ಕೋರ್ಟಿನ ಜವಾಬ್ದಾರಿ ಏನಿಲ್ಲ. ಹಾನಿಯ ಮೊತ್ತವನ್ನು ಕರಾರಿನಲ್ಲಿ ಮುಂಚಿತವಾಗಿ ನಿಗದಿಪಡಿಸದ ಹೋದ ಸಂದರ್ಭದಲ್ಲಿ ನ್ಯಾಯಾಲಯ ನಿಜವಾಗಿಯೂ ಆಗಿರುವ ನಷ್ಟವನ್ನು ಆಧರಿಸಿ ನಿಮ್ಮ ಪರಿಹಾರವನ್ನು ಘೋಷಿಸ್ತದೆ. The damage is actual loss, actual loss, actual ಲಾಸನ್ನು ಅದು ಘೋಷಣೆ ಮಾಡ್ತದೆ. ನೋಡಿ, A fails to supply materials, B files a suit and the court calculates the loss from the market price. Loss from the market price. Again, I can explain the same example, A and B. A promises to B to supply ten bags.
of rice of rice to B, and the contracted value for ten bags, let us assume it is ten thousand rupees. ten thousand rupees. A fails, ಅವನು ಮಾಡೋದಿಲ್ಲ. ಆವಾಗ ಬಿ ಏನು ಮಾಡ್ತಾನೆ? B will get the goods from C. ಆವಾಗ ಸಿ ಇವನಿಗೆ ಟ್ವೆಲ್ ತೌಸಂಡ್ ರುಪೀಸ್ ಚಾರ್ಜ್ ಮಾಡ್ತಾನೆ ಹತ್ತು ಬ್ಯಾಗಿಗೆ. C charges twelve thousand rupees. ಈ ಟ್ವೆಲ್ ತೌಸಂಡ್ ರುಪೀಸ್ ಚಾರ್ಜ್ ಮಾಡಿದಾಗ ಎರಡು ಸಾವಿರ ರೂಪಾಯಿ ಇವನು ಅನ್ನೆಸರಿ ಎಕ್ಸ್ಟ್ರಾ ಕೊಡಬೇಕಾಯ್ತು. That is the loss to B, that is the injury to B. ಆವಾಗ ಬಿಗೆ ಎರಡು ಸಾವಿರ ರೂಪಾಯಿ ಕೊಡಿ ಅಂತ ಹೇಳಿ ಕೋರ್ಟು ಪರಿಹಾರವನ್ನು ಘೋಷಿಸ್ತದೆ ಅಂತ ಇದರ ಅರ್ಥ, ರೈಟ್? ಫಾರ್ ಎಕ್ಸಾಂಪಲ್, ಇದನ್ನು ನಾವು ಲಿಕ್ವಿಡೇಟೆಡ್ ಅಂತ ಇಟ್ಕೊಳ್ಳೋಣ. ಲಿಕ್ವಿಡೇಟೆಡ್ ಲಿಕ್ವಿಡೇಟೆಡ್ ಡ್ಯಾಮೇಜಲ್ಲಿ ಕಂಡೀಷನ್ ಏನು ಹಾಕಿರ್ತೀವಿ? ನೀವು ನಿಗದಿಪಡಿಸಿದ ದಿವಸ ಹತ್ತು ಬ್ಯಾಗ್ ರೈಸ್ ಸಪ್ಲೈ ಮಾಡದೆ ಹೋದರೆ ನಾನು ನಿನಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂಥೇಳಿ ಕಾಂಟ್ರಾಕ್ಟಲ್ಲಿ ಎಂಟ್ರಿ ಮಾಡಿದ್ರು ಅಂತ ಇಟ್ಕೊಳ್ಳೋಣ. ಇಪ್ಪತ್ತು ಸಾವಿರ ಕೊಡ್ತೀನಿ ಅಂಥೇಳಿ ಕಾಂಟ್ರಾಕ್ಟಲ್ಲಿ ಎಂಟ್ರಿ ಮಾಡಿದ್ರು ಅಂಥೇಳಿ ನಾವು ಊಹಿಸೋಣ. ಆವಾಗ ಇವನು ಇಪ್ಪತ್ತು ಸಾವಿರ ರೂಪಾಯಿ ಕೊಡೋಕೆ ಒಪ್ಪೋದಿಲ್ಲ. ಆಮೇಲೆ ಬಿ ಕೋರ್ಟ್ಗೆ ಹೋಗ್ತಾನೆ, ಬಿ ಕೋರ್ಟ್ಗೆ ಹೋಗ್ತಾನೆ. ಬಿ ಕೋರ್ಟ್ಗೆ ಹೋದರೂ ಕೂಡ ಅವನಿಗೆ ಇಪ್ಪತ್ತು ಸಾವಿರ ರೂಪಾಯಿ ಸಿಗೋದಿಲ್ಲ. ಬಿ ಯಾವಾಗ ಎ ಎ ಇಂದ ಬಿಗೆ ಎಷ್ಟು ಲಾಸ್ ಆಗಿದೆ ಅನ್ನೋದನ್ನು ಕೋರ್ಟ್ ಹುಡುಕಿ ನೀ ಎರಡು ಸಾವಿರ ರೂಪಾಯಿ ಲಾಸ್ ಆಗಿದೆ ಅಂತ ಹೇಳಿ ಎರಡು ಸಾವಿರ ಮಾತ್ರ ಘೋಷಣೆ ಮಾಡುತ್ತೆ ಹೊರತು ಇಪ್ಪತ್ತು ಸಾವಿರ ಕೊಡಿಸುವುದು ನ್ಯಾಯಾಲಯದ ಜವಾಬ್ದಾರಿ ಅಲ್ಲ. ಅದು ನಿಮ್ಮ ನಿಮ್ಮ ಮಧ್ಯದ adjustment. That's it. Okay, these are all damages. And what damages I have discussed with you are available in these three sections, especially seventy-three and seventy-four. seventy-five ಬಿಟ್ಬಿಡಿ, seventy-five is something different, I will explain. seventy-three section ಅನ್ನ ಓದಿದ್ರೆ ಏನು ಹೇಳುತ್ತೆ ಸೆಕ್ಷನ್ ಅನ್ನೋದನ್ನು ನೀವು ನಾವು ಡೈಸೆಕ್ಟ್ ಮಾಡಿದರೆ ನಮಗೇನಾಗುತ್ತೆ ಅಂತಂದರೆ, ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದಂತಹ ಎಲ್ಲ ಏನು ಕಾಂಟ್ರಾಕ್ಟ್ನ ಸಮಸ್ಯೆಗಳಿದ್ದಾವೆ ಅಥವಾ ನಾವೇನು ಕ್ಲಾಸಿಫಿಕೇಶನ್ ಮಾಡಿದ್ವಿ, ಎಪ್ಪತ್ತ್ಮೂರು ಎಪ್ಪತ್ನಾಲ್ಕನ್ನು ಓದಿದ್ರೆ ನಮಗೆ ಕ್ಲಿಯರಾಗಿ ಗೊತ್ತಾಗ್ಬಿಡ್ತದೆ. ಎರಡು ಕೇಸ್ನ ನಾವು ನೆನ್ಪಿಟ್ಕೊಂಡ್ರೆ ಸಾಕು. ಏನು ಹೇಳುತ್ತೆ ಎಪ್ಪತ್ತ್ಮೂರು? When a contract is broken, the party who suffers the party who suffers by such breach is entitled to compensation. ಏನಕ್ಕೆ? ಫಾರ್ the loss. ನೋಡಿ, ಫಾರ್ the ಎಷ್ಟು ಲಾಸ್ ಆಗಿದೆ ಅಷ್ಟಕ್ಕೆ. For the loss or damage caused to him, or damage caused to him which naturally arises. ನಾನೇನು ಎಕ್ಸಾಂಪಲ್ ಕೊಟ್ಟನಲ್ಲ, ಆ ರೀತಿಯಾಗಿ ಅರೈಸ್ ಆಗಬೇಕು, ಅಂತಹ ಲಾಸನ್ನು ನ್ಯಾಯಾಲಯ ನಿಮಗೆ ಪರಿಹಾರವಾಗಿ ಕೊಡಿಸುತ್ತೆ. Or which parties knew, which parties knew likely at the time of contract. ನೀವು ಕಾಂಟ್ರಾಕ್ಟ್ ಮಾಡುವಾಗ ಏನಾಗಬಹುದಿತ್ತು, ಎಷ್ಟು ಲಾಸ್ ಆಗ್ಬೋದಿತ್ತು ಅನ್ನೋದನ್ನು ನೀವೇನು ಮಾಡಿರ್ತೀರಿ, ಅದು ಸಿಗುತ್ತೆ. No compensation is given for remote or indirect damages.
ಆಮೇಲೆ ಊಹಿಸಿ ನೀವು ಡ್ಯಾಮೇಜಸ್ ಕ್ಲೇಮ್ ಮಾಡೋಕ್ಕಾಗೋದಿಲ್ಲ. ಅದನ್ನೇ ಬಕ್ಸಂದಾಲೆ ಪ್ರಕರಣದಲ್ಲಿ ಮಾಡಿದ್ದು. ಬಕ್ಸಂದಾಲೆ ಪ್ರಕರಣದಲ್ಲಿ ಏನು ಮಾಡಿದ್ದು ಅಂತಂದರೆ, ಹೆಡ್ಲಿ ಆಮೇಲೆ ಊಹಿಸ್ದ, ಹತ್ತು ದಿವಸ ನಂದು ಹಿಟ್ಟಿನ ಮಿಲ್ ಬಂದಾಗಿತ್ತು, ಹತ್ತು ದಿವಸದ ಲಾಸ್ ನನಗೆ ದಿವ್ಸಕ್ಕೆ ಹತ್ತತ್ತು ಸಾವಿರ ರೂಪಾಯಿ ಒಂದು ಲಕ್ಷ ರೂಪಾಯಿ ಲಾಸ್ ಆಯಿತು, ಅದಕ್ಕೆ ನೀನು ಡ್ಯಾಮೇಜು ಕೊಡೋದಲ್ಲದೆ ಒಂದು ಲಕ್ಷ ಲಾಸ್ ಕೊಡು ನನಗೆ. ಏನದಕ್ಕೆ? ಲಾಸ್ ಆಫ್ ಪ್ರಾಫಿಟ್ ಅಂತ ಹೇಳ್ದ ಅವನು. ಲಾಸ್ ಆಫ್ ಪ್ರಾಫಿಟ್ ಅದನ್ನೂ ಕೊಡಿ ಅಂತ, ಲಾಸ್ ಆಫ್ ಪ್ರಾಫಿಟ್ನೂ ಕೊಡಿ ಅಂತ. ಇದನ್ನೇನಾದರೂ ಮೊದಲೇ ನಾವು ಕಾಂಟ್ರಾಕ್ಟಲ್ಲಿ ಹೇಳ್ಕೊಂಡಿದ್ರೆ ಸ್ಪೆಷಲ್ ಡ್ಯಾಮೇಜ್ ಆಗೋದು. ಅವಾಗ ಹೇಳ್ಕೊಂಡಿಲ್ಲ, ಆರ್ಡಿನರಿ ಡ್ಯಾಮೇಜ್. ಡಿಲೇಗೆ ಎಷ್ಟು ಡ್ಯಾಮೇಜ್ ಕೊಡ್ಬೋದು ಅಷ್ಟು ಕೊಡ್ಬೋದು ಹೊರತು ಈ ನಿಮ್ಮ ವ್ಯಾಪಾರದ ಲಾಸ್ಗೆ ಕೊಡೋಕೆ ಆಗೋದಿಲ್ಲ ಅಂತ ಹೇಳಿ ನಾವು ಹೆಡ್ಲಿ ವರ್ಸಸ್ ಬಕ್ಸಂದಾಳೆ ಪ್ರಕರಣದಲ್ಲಿ ಹೇಳಿದ್ದೀವಿ. ಇದೇ ಪ್ರಕರಣವನ್ನು ಹಿಂದಿನ ವಿಡಿಯೋ ರೆಫರ್ ಮಾಡಿ ವಿವರವಾಗಿ ನೀವು ಸೆಕ್ಷನ್ ಸೆವೆಂಟಿ ತ್ರೀಗೆ ಬರೀಬೇಕು. This is very very important. Section seventy ತ್ರೀಯ ಮೇಲೆ ಸುಮಾರು ಹದಿನೈದು ಹದಿನಾರು ಇಲಸ್ಟ್ರೇಷನ್ಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ನೆನ್ಪಿಟ್ಕೊಳ್ಳಿ, ಎಕ್ಸಾಮಲ್ಲಿ ಈ ಥಿಯರಿಯ ಜೊತೆಗೆ ಅದರ ಒಂದು ಪ್ರಾಬ್ಲಮ್ ಆದರೂ ನಿಮಗೆ ಕೊಡ್ತಾರೆ. ನಾನು ಆ ಇಲಸ್ಟ್ರೇಷನ್ ಆದರೂ ಬಿಡಿಸ್ತೀನಿ ಅಥವಾ ಕ್ವಶನ್ ಪೇಪರ್ ಆದರೂ ನಿಮಗೆ ಸಾಲ್ವ್ ಮಾಡಿ ಕೊಡ್ತೀನಿ. That is what is my commitment. Question paper solve ಮಾಡಿದ್ರು ಇದಕ್ಕೆ ಸಂಬಂಧಪಟ್ಟಂಥ ಇಲಸ್ಟ್ರೇಷನ್ ಸಾಲ್ವ್ ಮಾಡ್ದಂಗೆ ಆಗುತ್ತೆ, ಅಥವಾ ಇಲಸ್ಟ್ರೇಷನ್ ನಾನು ಎಕ್ಸ್ಪ್ಲೇನ್ ಮಾಡಿದ್ರು ಕ್ವಶನ್ ಪೇಪರ್ನಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸಿದಂಗೆ ಆಗುತ್ತೆ. That I am going to do. Yes, what seventy four says. Let us see what seventy four says. Seventy ತ್ರೀನ explain ಮಾಡಬೇಕಾದ್ರೆ ನೀವು ಬಕ್ಸಂದಾಳೆ ಪ್ರಕರಣವನ್ನು ಎಕ್ಸ್ಪ್ಲೇನ್ ಮಾಡಬೇಕು. ಸೆವೆಂಟಿ ಫೋರ್ನ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಏನು ಅನ್ನೋದನ್ನು ನೋಡೋಣ. When a contract specifies a sum, ನೋಡಿ, ಒಂದು ಕಾಂಟ್ರಾಕ್ಟ್ನಲ್ಲಿ specifies a sum to be paid in case of breach. ನೀವು ಕರಾರನ್ನು ಉಲ್ಲಂಘನೆ ಮಾಡಿದಾಗ ಉಲ್ಲಂಘನೆ ಮಾಡಿದವನು ಇಷ್ಟು ಹಣ ಕೊಡಬೇಕು ಅಂಥೇಳಿ ನೀವು ಕರಾರಿನಲ್ಲೇ ನಮೂದಿಸಿದ್ದರೆ it is called liquidated damage or penalty. ಅದಕ್ಕೆ ನಮ್ಮ ಲಾನಲ್ಲಿ ಎರಡು ಹೆಸರು ಹೇಳ್ತಾರೆ, either liquidated damage or penalty ಅಂಥೇಳಿ ಸೆಕ್ಷನ್ ಸೆವೆಂಟಿ ಫೋರಲ್ಲಿ ಹೇಳಲಾಗಿದೆ. Okay, the party complaining of the breach is entitled. ನೋಡಿ, ಯಾರು ಇಲ್ಲಿ ಬ್ರೀಚ್ ಆಗಿದೆ ಅಂತ ಹೇಳಿ ಏನು ಕೋರ್ಟಿಗೆ ಬರ್ತಾರೆ ಅವರಿಗೆ ಎಂಟೈಟಲ್ಮೆಂಟ್ ಏನಿದೆ, ಅರ್ಹತೆ ಏನಿದೆ ಅಂತಂದ್ರೆ receive reasonable compensation, not what is written in the contract. Receive reasonable contract compensation, ಕೇವಲ ಅವರಿಗೆ ಸಮಂಜಸವಾದಂತಹ ನ್ಯಾಯಯುತವಾದಂತಹ ಪರಿಹಾರ ಅಥವಾ ಹಾನಿ ಎಷ್ಟಾಗಿದೆಯೋ ಅದಕ್ಕೆ ತಕ್ಕನ ಹಾಗೆ ಪರಿಹಾರ ಸಿಗುತ್ತೆ ಹೊರತು ಅದಕ್ಕಿಂತ ಜಾಸ್ತಿ ಇಲ್ಲ. ಮತ್ತು ಏನು, what is second condition, ನೀವು ಬರ್ದಿದ್ರಿ ಅಂತ ಇಟ್ಕೊಳ್ಳಿ, not exceeding the amount mentioned. For example, ನಾವು ಹೈಪಾಥೆಟಿಕಲಿ ಹಿಂಗೆ ಅಂದ್ಕೊಳ್ಳೋಣ, ಕಾಂಟ್ರಾಕ್ಟಲ್ಲಿ ಡ್ಯಾಮೇಜ್ ಅಥವಾ ಪೆನಾಲ್ಟಿನ ಹತ್ತು ಸಾವಿರ ರೂಪಾಯಿ ಅಂತ ಇಟ್ಕೊಂಡಿದ್ವಿ ಅಂತ ಇಟ್ಕೊಳ್ಳಿ. ಆದರೆ ಆ್ಯಕ್ಚುಯಲ್ ಲಾಸ್ ಇವನಿಗೆ ಹದಿನೈದು ಸಾವಿರ ರೂಪಾಯಿ ಆಯಿತು ಅಂತ ಇಟ್ಕೊಳ್ಳೋಣ. ನಿಜವಾದ ಲಾಸು ನಿಜವಾದ ಲಾಸ್ ಹದಿನೈದು ಸಾವಿರ ರೂಪಾಯಿ ಆದರೂ ಕೂಡ ಈ ಸೆಕ್ಷನ್ ಪ್ರಕಾರ ಅವನಿಗೆ ಈ ಅಮೌಂಟ್ ಹದಿನೈದು ಸಾವಿರ ಆಗಿದ್ರು ಹತ್ತು ಸಾವಿರಕ್ಕಿಂತ ಮೇಲೆ ಕೊಡೋಕ್ಕಾಗಲ್ಲ.
ಈವನ್ ನೀವು ಬರೀದೆ ಹೋಗಿದ್ರೆ ಹದಿನಾರು ಸಾವಿರ ಸಿಗ್ತಿತ್ತು. ಬಟ್ ಕಾಂಟ್ರಾಕ್ಟಲ್ಲಿ ನೀವು ಕಂಡೀಷನ್ ಬರೆದು ಈ ರೀತಿ ಅಮೌಂಟ್ ಬರೆದಿದ್ರಿ ಅಂದರೆ ಆಮೇಲೆ ಆ್ಯಕ್ಚುಯಲ್ ಕ್ಯಾಲ್ಕುಲೇಷನ್ ಮಾಡಿದಾಗ ಕಾ ನಿಮ್ಗೆ ಆದಂತಹ ನಷ್ಟ ನೀವು ಬರೆದಂತಹ ನಷ್ಟದ ಪ್ರಮಾಣಕ್ಕಿಂತ ಹೆಚ್ಚಿತ್ತು ಅಂದರೆ ಈ ಹೆಚ್ಚಿರುವಂಥ ಅಮೌಂಟ್ ಸಿಗಲ್ಲ. ನಿಮ್ಗೇನಾಗುತ್ತೆ, ಕೇವಲ ಹತ್ತು ಸಾವಿರ ಮಾತ್ರ ಸಿಗುತ್ತೆ. ನೋಡಿ, not exceeding the amount mentioned whether or not actual loss is proved. Actual loss ನೀವು ಜಾಸ್ತಿ ಅಂತ ಪ್ರೂವ್ ಮಾಡಿದರೂ ಕೂಡ ನಿಮಗೆ ಸಿಗುವುದು ಅಷ್ಟೇ. ಇದಕ್ಕೆ landmark judgment Fateh Chand versus Balkishan Das. ಈ ಕೇಸನ್ನು ನಾನು ಹಿಂದಿನ ವಿಡಿಯೋದಲ್ಲಿ ವಿವರವಾಗಿ ಚರ್ಚೆ ಮಾಡಿದ್ದೀನಿ. ದಯವಿಟ್ಟು ಈ ಎರಡು ಕೇಸ್ಗಳನ್ನು ನೀವು ನೆನಪಿಟ್ಕೊಂಡ್ರೆ ತುಂಬ ಎಫಿಷಿಯೆಂಟಾಗಿ ಈ ಪ್ರಶ್ನೆಗೆ ಉತ್ತರ ಕೊಡ್ಬೋದು. ಯಾವುದಕ್ಕೆ? ಕೈಂಡ್ಸ್ ಆಫ್ ಡ್ಯಾಮೇಜಸ್ಗೆ, right? These are two very important sections of the kinds of damages. ಅಥವಾ ನಮ್ಮ ಕಾಂಟ್ರಾಕ್ಟ್ ಲಾನಲ್ಲಿ ಪರಿಹಾರಕ್ಕಾಗಿ ಇರ್ತಕ್ಕಂತಹ ಅತಿ ಮುಖ್ಯವಾದಂತಹ ಎರಡು ಸೆಕ್ಷನ್ಗಳು ಅಂದರೆ ಎಪ್ಪತ್ತ್ಮೂರು ಮತ್ತು ಎಪ್ಪತ್ನಾಲ್ಕು. ಎಪ್ಪತ್ತ್ಮೂರಕ್ಕೆ ನೀವು ಆ ಕೇಸ್ ಲಾ ಬರೀತೀರಿ, ಎಪ್ಪತ್ನಾಲ್ಕಕ್ಕೆ ಈ ಕೇಸ್ ಲಾ ಬರೀತೀರಿ. ಈ ಕೇಸ್ ಲಾನಲ್ಲಿ ಏನು ಹೇಳಿದೆ ನಮಗೆ? Court can award reasonable compensation within the limit fixed in the contract. Within the limit fixed in the contract. ಸುಮ್ಮ ಸುಮ್ಮನೆ ಡ್ಯಾಮೇಜ್ ಕೊಡೋಕ್ಕಾಗಲ್ಲ. ಏನೂ ನಷ್ಟ ಆಗಿಲ್ಲ ಅಂದ್ರೆ ನೋ ಡ್ಯಾಮೇಜ್. ಎಷ್ಟು ನಷ್ಟ ಆಗಿದೆ ಅಷ್ಟು ಡ್ಯಾಮೇಜ್. ಅಕಸ್ಮಾತ್ ನೀವು ಲಿಕ್ವಿಡೇಟೆಡ್ ಬರ್ಕೊಂಡಿದ್ರ ಡ್ಯಾಮೇಜನ್ನು ಅದನ್ನು ಕೊಡ್ತೀವಿ. ಆದರೆ ಅದು ಏನಾಗಬೇಕು ಅಂತಂದರೆ ಈ ಆ್ಯಕ್ಚುಯಲ್ ಕ್ಯಾಲ್ಕುಲೇಟ್ ಮಾಡ್ತೀವಿ. ಮಾಡಿದಾಗ ನೀವೇನು ಡ್ಯಾಮೇಜನ್ನು ಫಿಕ್ಸ್ ಮಾಡಿದಿರಿ ಅಥವಾ ಪೆನಾಲ್ಟಿನ ಫಿಕ್ಸ್ ಮಾಡಿದಿರಿ, ಆ ಅಮೌಂಟ್ಗಿಂತ ಕಡಿಮೆ ಕ್ಯಾಲ್ಕುಲೇಷನ್ ಬಂದರೆ ಕಡಿಮೆ ಅಮೌಂಟು, ಆ ಅಮೌಂಟ್ಗಿಂತ ಜಾಸ್ತಿ ಕ್ಯಾಲ್ಕುಲೇಷನ್ ಬಂದರೆ ಇಲ್ಲಿಗೆ ಸೀಲಿಂಗ್, ಇಲ್ಲಿಗೆ ಮುಗೀತು, ಇಷ್ಟೇ, ಹದಿನೈದು ಸಾವಿರ ಕೊಡಲ್ಲ. Okay, so this is the concept of section seventy four. Seventy five ಏನು ಅಂತಂದರೆ, ನ್ಯಾಯಯುತವಾಗಿ ಒಬ್ಬ ವ್ಯಕ್ತಿ ಕಾಂಟ್ರಾಕ್ಟನ್ನು ರಿಸೈನ್ಡ್ ಮಾಡ್ತಾನೆ. ಇದು ರೆಸೆಷನ್ ನಾನು ಮೊದಲು ಹೇಳಿದ್ದೀನಿ ನಿಮಗೆ, ರೆಸೆಷನ್ ಆಫ್ ಕಾಂಟ್ರಾಕ್ಟ್ ಹೇಳಿದ್ದೀನಿ. ಯಾವಾಗ ರೆಸೆಷನ್ ಮಾಡ್ತಾನೆ? If there is a anticipatory breach. Other party ಏನು ಹೇಳ್ತಾನೆ, ಸರ್ ನಾನು ನಿಮ್ಗೆ ಹತ್ತನೇ ತಾರೀಕು ಕೊಡಬೇಕಾಗಿತ್ತಲ್ಲ, ಹದಿನೈದು ಬ್ಯಾಗು ಕಾಫಿ ಕೊಡಬೇಕಾಗಿತ್ತು, ಅದು ನನಗೆ ಕೊಡೋಕ್ಕಾಗಲ್ಲ ಅಂತಾನೆ. ಆದಮೇಲೆ ನೀವೇನಂತೀರಿ, ಹಂಗಾರೆ ಕಾಂಟ್ರಾಕ್ಟ್ ಕ್ಯಾನ್ಸಲ್ ಅಂತೀರಿ. ಇದು ನ್ಯಾಯಯುತವಾದಂತಹ ಏನು ರದ್ದುಪಡಿಸುವಿಕೆ, ನ್ಯಾಯಯುತವಾದಂತಹ ಕರಾರು ರದ್ದುಪಡಿಸುವಿಕೆ. A person rightfully rescinds a contract is entitled to compensation for any damage caused by non performance. ಇನ್ನೊಬ್ಬ ವ್ಯಕ್ತಿ ಅವನೇನು ಹತ್ತು ದಿವಸ ಮೊದಲೇ ನನಗೆ ಹೇಳಿಬಿಡ್ತಾನೆ, ನಾನು ಮೂವತ್ತನೇ ತಾರೀಕು ನಿಮಗೆ ಹತ್ತು ಬ್ಯಾಗು ಕಾಫಿ ಕೊಡ್ತೀನಿ ಅಂತ ಹೇಳಿದ್ದೆ, ಕಾಫಿ ಬೀಜ ಕೊಡ್ತೀನಿ ಅಂತ ಹೇಳಿದ್ದೆ, ನನಗೆ ಕೊಡೋಕ್ಕಾಗಲ್ಲ ಸರ್ ಅಂತ ಹೇಳ್ತಾನೆ. ಅವತ್ತಿನ ದಿವಸನ ನಾವೇನು ಮಾಡ್ಬೋದು, ಕ್ಯಾನ್ಸಲ್ ಅಂತ, ಹಂಗಾರೆ ಕಾಂಟ್ರಾಕ್ಟ್ ಕ್ಯಾನ್ಸಲ್ ಅಂತ ಹೇಳ್ಬಿಡೋದು, ಅವನಿಗೆ ಇಂಟಿಮೇಷನ್ ಕೊಡೋದು. ಅದ್ರ ಜೊತೆಗೆ ಇವನೇನು ಡ್ಯಾಮೇಜ್ ಕ್ಲೇಮ್ ಮಾಡಬೇಕು, ತನಗೆ ಏನು ನಷ್ಟ ಆಯಿತು ಅಂದ್ರೆ ಅವತ್ತಿನ ದಿವಸ ಬಂದಂತಹ ಹತ್ತು ಬ್ಯಾಗ್ ಕಾಫಿಯ ಬೆಲೆ ಏನಿತ್ತು ಆ ಮಾರ್ಕೆಟ್ ಬೆಲೆಗೆ ಇವನೇನಾಗಬೇಕು, ನಷ್ಟವನ್ನು ಭರಿಸಬೇಕು. ಇವನು ಏನು ಕರಾರು ಮಾಡ್ಕೊಂಡಿರ್ತಾರೆ ಅಲ್ಲಿ ಏನು ನಷ್ಟ ಆಗಿರುತ್ತೆ ಅದನ್ನು ಭರಿಸಬೇಕು. ಅದೇ ಎಕ್ಸಾಂಪಲ್ ನಾನು ಹೇಳಿದ್ದೀನಲ್ಲ, same will apply here. A lawfully rescinds a cont A lawfully rescinds a contract because B fail to perform. A can claim damages for his loss. ನೋಡಿ, ತನ್ನ ಲಾಸಿಗೆ ಅವನೇನು ಮಾಡ್ಬೋದು, ಡ್ಯಾಮೇಜ್ ಕೇಳ್ಬೋದು. ಓಕೆ, ಇದೇನೋ ತಪ್ಪಿದೆ, ಇದನ್ನು ಬಿಟ್ಬಿಡಿ. ಎಯು ಕಾನೂನುಬದ್ಧವಾಗಿ ಕರಾರನ್ನು ರದ್ದುಪಡಿಸಿದರೆ ನಷ್ಟಕ್ಕೆ ಪರಿಹಾರ ಕೇಳಬಹುದು. ಅಂದರೆ lawful rescission is entitlement for damages ಅಂತ ಅದರ ಅರ್ಥ. ಲಾಫುಲ್ ರಿಸಿಷನ್, ಲಾಫುಲ್ ರಿಸಿಷನ್ ಅಂದರೆ ಅದರ್ ಪಾರ್ಟಿ ನಾನು ಪರ್ಫಾರ್ಮ್ ಮಾಡಲ್ಲ ಅಂತ ಹೇಳ್ತಾನೆ, ಆವಾಗ ನಾನು ಕಾಂಟ್ರಾಕ್ಟ್ ಕ್ಯಾನ್ಸಲ್ ಅಂತ ಹೇಳ್ತೀನಿ. Therefore it is all because of him, not of because of me. So who has rescinded. This is section seventy five. So this is all about our types of damages. ಇರೋದು ಮೂರು ಸೆಕ್ಷನ್ನು, ನಾವು ಆರು ಟೈಪ್ ಡ್ಯಾಮೇಜಸ್ ಅನ್ನು ಮಾಡಿದ್ದೀವಿ. ಫಸ್ಟು ಯಾವ್ಯಾವ ಡ್ಯಾಮೇಜಸ್ ಅಂತ ಬರೀರಿ ನೀವು, ಪರಿಹಾರಗಳಂತ ಬರೀರಿ. ಆಮೇಲೆ ಈ ಸೆಕ್ಷನ್ಗಳನ್ನು ಎಕ್ಸ್ಪ್ಲೇನ್ ಮಾಡಿ, ಈ ಎರಡು ಕೇಸ್ ಲಾಗಳನ್ನು ಎಕ್ಸ್ಪ್ಲೇನ್ ಮಾಡಿದರೆ ಎಕ್ಸಾಮಿನರ್ ಅಬ್ಜೆಕ್ಟಿವ್ ಮೀಟ್ ಆಗುತ್ತೆ ಅಂತ ಹೇಳ್ತಾ ಈ ಕೈಂಡ್ಸ್ ಆಫ್ ಡ್ಯಾಮೇಜ್ ಅಂತ ಏನಿದೆ, kinds I am kinds is completed. In my next video I am coming up with quasi contracts. I am coming up with quasi contracts. Very interesting subject. Maybe I will do one or two videos on this. With this, uh, the basic Contract Act is going to be completed ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ಮತ್ತು ಈ ವಿಡಿಯೋಗಳನ್ನ ನಾನು ಆಲ್ಮೋಸ್ಟ್ ಮುಗಿಸುವ ಹಂತದಲ್ಲಿ ಬಂದಿದ್ದೀನಿ. ಯೂನಿಟ್ ಫೈವ್ನಲ್ಲಿ ನಾವು ಸ್ಪೆಸಿಫಿಕ್ ರಿಲೀಫ್ ಆ್ಯಕ್ಟ್ ಮಾಡಬೇಕು. ಈ ಒಂದು ಕಾಂಟ್ರಾಕ್ಟ್ ಏನಿದೆ, ಬೇಸಿಕ್ ಕಾಂಟ್ರಾಕ್ಟ್ ಒನ್, ಇದರಲ್ಲಿ section one to seventy five ನಾವು ನೋಡ್ತೀವಿ. ಅದರಲ್ಲಿ ನಿಮ್ಮ ಸಿಲೆಬಸ್ ಪ್ರಕಾರ ಯಾವ್ಯಾವ ಕಾನ್ಸೆಪ್ಟಲ್ಲಿ ಯಾವ್ಯಾವ ಸೆಕ್ಷನ್ ಬರ್ತದೆ ಅನ್ನೋದನ್ನು ನಾನು ಸಿಲೆಬಸ್ನ ಬೇಸ್ ಇಟ್ಕೊಂಡು, ನಿಮ್ಮ ಪ್ರಶ್ನೆ ಪತ್ರಿಕೆಗಳನ್ನು ಬೇಸ್ ಇಟ್ಕೊಂಡು ಈ ವಿಡಿಯೋಗಳನ್ನು ಮಾಡಿರೋದ್ರಿಂದ ಪ್ರತಿಯೊಂದು ವಿಡಿಯೋನೂ ಯಾವುದೇ ಒಂದು ಪ್ರಶ್ನೆಗೆ ನಿಮಗೆ ಡಾಕ್ಯುಮೆಂಟ್ ಆಗುತ್ತೆ ಅಥವಾ ಸೋರ್ಸ್ ಆಗುತ್ತೆ ಅನ್ನೋದನ್ನು ನಿಮ್ಮ ಗಮನಕ್ಕೆ ತರ್ತಾ ಇವತ್ತಿನ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತೀನಿ. ನಮಸ್ಕಾರ, thank you.